ಎಲ್ರಿಗೂ ನಮಸ್ಕಾರ. ಪ್ರೆಸ್ ಮೀಟ್ ಶುರು ಮಾಡೋಕ್ಕೂ ಮುಂಚೆ ನಮ್ಮ ಕರ್ನಾಟಕದ ಹೆಮ್ಮೆಯಾದಂತಹ ಬಿ ಸರೋಜಾದೇವಿ ಅಮ್ಮ ಅವ್ರಿಗೆ, ಎಲ್ಲ ಮಾಧ್ಯಮದವರು ಸಹಿತ, ನಮ್ಮ ಎಲ್ಲ ಸಹೋದ್ಯೋಗಿಗಳ ಜೊತೆಗೆ ನಮ್ಮ ಹಿರಿಯ ಕಲಾವಿದರು ಸಹಿತ ನಾವು ಅವ್ರಿಗೆ ಗೌರವಪೂರ್ವಕ ಸಂತಾಪ ತೋರಿಸ್ಬೇಕಾಯ್ತು, ಅದಾಯ್ತು. ಈಗ ಒಂದು ವಿಚಾರದ ಮೂಲಕ ಶುರು ಮಾಡ್ತೀವಿ. No Cocaine ಇವತ್ತು ಇಲ್ಲಿ ಕರೀಲಿಕ್ಕೆ ಒಂದು ಕಾರಣ ಏನಂತ ಹೇಳಿದ್ರೆ, ಈ ಜಾಗದಲ್ಲಿ ಒಂದು important, if I get a chance to ask sorry ಯಾರನ್ನ ನಾನು ಕೇಳಬೇಕು ಅಂದ್ರೆ ಅದು ನಮ್ಮ Shobaraj ಸರ್. ಯಾಕೆಂದ್ರೆ 3 ಇಯರ್ಸ್ ಹಿಂದೆ ಒಂದು ಬಹಳ ಇಂಟ್ರೆಸ್ಟಿಂಗ್ ಅಂಡ್ ಬಹಳ ಸ್ಪೆಷಲ್ ಘಟನೆ ಅದು ಇದೇ ಜಾಗದಲ್ಲಿ ಇದೇ ಮನೆಯಲ್ಲಿ ನಡೆದಿತ್ತು. ನಟಭಯಂಕರ ಕ್ಲೈಮ್ಯಾಕ್ಸ್ ಶೂಟ್ ಮಾಡುವಂತ ಸಮಯ. ಆ ಸಮಯದಲ್ಲಿ ಅವರು ಇದೊಂದು ಬಹಳ ಇಂಪಾರ್ಟೆಂಟ್, ದಯಮಾಡಿ ತಾವು ಗಮನದಲ್ಲಿರಲಿ ಅಂತ ಹೇಳ್ತೀನಿ. ಶೂಟ್ ನಡೀತಾ ಇತ್ತು. ಬೆಳಗ್ಗೆ ಹೊತ್ತು ನಾನು ಅಂದೆ, ಸರ್ ಒಂದು 10:30 11ಗೆ ಬಂದ್ಬಿಡಿ ಅಂತ. ಎಸ್, ನಾನು 10ಗೆಲ್ಲ ಇರ್ತೀನಮ್ಮ ಅಂತ ಹೇಳಿದ್ರು. ಸೊ 10ಗೆಲ್ಲ ರೆಡಿಯಾಗಿ ಬಂದ್ರು. ಸೊ ಆಯ್ತು. ಅದಿನ ಸಾಯಿ ಕುಮಾರ್ ಸರ್, ಕುರಿ ಪ್ರತಾಪ್ ಎಲ್ಲರದು ಇತ್ತು. ಅಂಡ್ ಅವರು ತೆಲುಗುದು ಯಾವುದೋ ಸಿನಿಮಾಗೆ ಹೋಗ್ಬಿಡ್ಬೇಕಾಯ್ತು ಸಾಯಿ ಕುಮಾರ್ ಸರ್. Shobaraj ಸರ್ ಇನ್ನೇನು ಮುಗಿಸ್ಬಿಡ್ಣ ಸರ್ ಮುಗಿಸ್ಬಿಡ್ಣ ಅಂತ ಹೇಳಿ ಮಧ್ಯಾಹ್ನ 2, 3, 4 ನಾವು ಫಸ್ಟ್ ಶಾಟ್ ತೆಗೆದಿದ್ದು 5:30ಗೆ. ಆ ದಿನ ನನಗೆ ಇವತ್ತಿಗೂ ಆ ಗಿಲ್ಟ್ ನನ್ಗೆ ಯಾವತ್ತಿಗೂ ಅದು ಕಾಡ್ತಾ ಇದೆ. ಸೊ ಯಾಕೆ ಈ ಮಾತು ಹೇಳಿದೆ ಅಂದ್ರೆ, ಆ ಶೂಟ್ ಮುಗಿಸ್ಕೊಂಡು ಕೆ ಮಂಜು ಸರ್ ಮಗಂದು ಒಂದು ಸಿನಿಮಾ ಇತ್ತು, ಇಲ್ಲಿಂದ ವಾಪಸ್ ಕಾರ್ ತಗೊಂಡು ಮೈಸೂರಿಗೆ ಹೋಗಿ ಶೂಟ್ ಮುಗಿಸಿ ಪುನಃ ನೈಟ್ ಮುಗಿಸ್ಕೊಂಡು ಇಲ್ಲಿ ಬರೋರು. ಸೊ ಸತತ 3 ದಿನಗಳ ಕಾಲ ಇಲ್ಲಿ ಅಲ್ಲಿ ಅಲ್ಲಿ ಇಲ್ಲಿ ಓಡಾಡಿ ಮಾಡದಂಥವ್ರು. ಸೊ ಅದೆಲ್ಲ ಆಯ್ತು. ಯಾಕೆ ಇವತ್ತು ಅದನ್ನ ಮಾತ್ರ ನೆನ್ಸ್ಕೊಳ್ತಾ ಇದೀನಿ ಅಂದ್ರೆ, ಇದು ಕಲಾವಿದ್ರ ಒಂದು ವಿಚಾರ ರಿಲೇಟೆಡ್ ಇದೆ ಅದಕ್ಕೆ. ಅದಾಯ್ತು. ಡಬ್ಬಿಂಗ್ ಸಮಯಕ್ಕೆ ಅಂತ ಕರೆದೆ, ರಾಜೇಶ್ ರಾಮನಾಥ್ ಸ್ಟುಡಿಯೋದಲ್ಲಿ ಡಬ್ಬಿಂಗ್ ನಡೀತಾ ಇತ್ತು. ಸೊ ಡಬ್ಬಿಂಗ್ ನಡಿಬೇಕಾರೆ, ಸರ್ ನಾಳಿದ್ದು ಡಬ್ಬಿಂಗ್ ಶೂರ್ ಬೀರೋ ಬಂದ್ಬಿಡ್ತೀನಮ್ಮ, ಗ್ಯಾರಂಟಿ ಮಿಸ್ಸೇ ಇಲ್ಲಮ್ಮ, ಅವ್ರ ಸ್ಟೈಲಲ್ಲಿ ಅವ್ರೇನೋ ಹೇಳಿದ್ರು ಬರ್ತೀನಿ ಅಂತ. ಎಷ್ಟೊಂದು 6 ಅಲ್ಲಿ ಪ್ರಥಮಲ್ಲಿ ನಂದು ಲಗ್ಗೆರೆ ಹತ್ರ ನಡೀತಾ ಇತ್ತು, ಸಾರಿ ಸುಮ್ಮನಹಳ್ಳಿ ಹತ್ರ 6:30ಗೆ ಪ್ಯಾಕಪ್ಪು, ನೀನು 7 ಗಂಟೆಗೆ ಇಟ್ಕೊಂಡು ಡಬ್ಬಿಂಗ್ ಬಂದ್ಬಿಡ್ತೀನಿ ಅಂತ ಹೇಳಿದ್ರು. ಸೊ ಆ ದಿನ ಏನಾಯ್ತು, ನಾವು 6:30ಗೆ ಎಲ್ಲ ರೆಡಿ ಮಾಡ್ಕೊಂಡು ಸ್ಟುಡಿಯೋಲಿ ಕಾಯ್ತಾ ಇದ್ವಿ. 7, 8, 9, 10, 10:30 ಆಯ್ತು. ಬಹುಶಃ 10:45ಗೆ ಸರ್ ಇನ್ನೇನು ಬರದೇ ಇಲ್ವೇನೋ ಅಂತ ಅನ್ಕೊಂಡು ಆಗ ಬಂದ್ರು. ಬಂದಾಗ ಯಾಕೆ ಸರ್ ಎಷ್ಟೊಂದು ಲೇಟ್ ಆಗುತ್ತೆ, ನನಗೆ ಆಗ ಗಿಲ್ಟ್ ಕಾಡ್ತೈತಿ, ಏನಾದ್ರು ಮಿಸ್ಟೇಕ್ ಮಾಡ್ಬಿಟ್ಟಿದ್ದೆ ನಾನು ಇವ್ರ ವಿಚಾರದಲ್ಲಿ, ಅವತ್ತು ನಾನು ಕಾಯಿಸಿದ ಅದಕ್ಕೆ ರಿವೆಂಜ್ ತಗೋತಾರ ಅನ್ಕೊಂಡು ಕೇಳಿದೆ. ಆಗ ಸರ್ ಬಹಳ ತುಂಬಾ ಅದ್ಭುತವಾದ ಒಂದು ಮಾತು ಹೇಳಿದ್ರು. ಪ್ರಥಮ್ ನೀನು ಸ್ಟುಡಿಯೋ ಬುಕ್ ಮಾಡಿದ್ದೀರಾ, ಸೊ ಡಬ್ಬಿಂಗ್ ಅಂತ ನಡೀತಾ ಇದೆ, ಏನು 1 ಅವರ್ ಎಕ್ಸ್ಟೆಂಡ್ ಆದ್ರೆ ನಿಮ್ಗೆ 500 ರೂಪಾಯಿ ಹೋಗುತ್ತೆ ಅಷ್ಟೇ. ಸೊ ಅಲ್ಲಿ ಶೂಟ್ ನಡೀತಾ ಇತ್ತು, ಬೇರೆಯವ್ರ ಸಿನಿಮಾ ನಡೀತಾ ಇದೆ, ಬರೀ 2 ಶಾಟ್ ಉಳ್ಕೊಂಡೈತೆ, ಮಳೆ ಬೀಳ್ತಾ ಇದೆ ಪ್ರಥಮ್. ನಾನು 2 ಶಾಟ್ ಅದು ಮಾಡ್ಕೊಟ್ಬಿಟ್ಟು ಬಂದ್ರೆ ಅವ್ರಿಗೆ ಇನ್ನೊಂದು ಡೇ ಶೂಟ್ ಆಗೋದು ಕನಿಷ್ಠ 1.5 ರಿಂದ 2 ಲಕ್ಷ ರೂಪಾಯಿ ಆಗೋದು ತಪ್ಪುತ್ತೆ. ನಿನ್ಗೆ 2000 ರೂಪಾಯಿ ಹೋಗೋದು ಬೆಸ್ಟು, ಅವ್ರಿಗೆ 2 ಲಕ್ಷ ಹೋಗೋದು ಬೆಸ್ಟು, ನೀನೇ ಯೋಚನೆ ಮಾಡು. ಅದಕ್ಕೋಸ್ಕರ ಮಳೆ ನಿಂತ ಮೇಲೆ 2 ಶಾಟ್ ಮುಗ್ಸ್ಕೊಟ್ಬಿಟ್ಟು ಮಾಡೋಣ ಅಂತಿತ್ತು. ಸೊ ಅದು 9, 9:30 ಆಯ್ತು. ಮೇಕಪ್ ಎಲ್ಲ ತೆಗೆದು ಬರೋದು it takes around 10, 10:30 ಆಯ್ತು. ಅಲ್ಲಿಂದ ಬಂದ್ವಿ, ಊಟಕ್ಕೆ ಕೂತ್ಕೊಂಡು ಮುಗಿಸಿ 11 ಗಂಟೆ ಬಂದಿದ್ದೀರಪ್ಪ. ಸೊ ನಿನಗೆ 2000 ರೂಪಾಯಿ ಹೋಗೋದು ಬೆಸ್ಟು, ಅವ್ರಿಗೆ 2 ಲಕ್ಷ ಹೋಗೋದು ಬೆಸ್ಟು, ಯೋಚನೆ ಮಾಡು. ಇನ್ನೊಂದು ನಿಮಿಷ, ಇಲ್ಲ ಸರ್ ಅದು ಬೆಸ್ಟ್. ಸೊ ಇಂಥವರೆಲ್ಲ ನಮ್ಮ ಸಿನಿಮಾಗೆ ಯಾವಾಗಲೂ ಹೆಮ್ಮೆ. ಸೊ ಅವತ್ತಿಂದನೂ ನಮ್ಗೆ ಯಾವಾಗಲೂ ಒಂದು ಎನರ್ಜಿಯಾಗಿ ನಿಂತ್ಕೊಂಡವರು. ಸೊ ಈ ಕಾರಣಕ್ಕೆ ಅವತ್ತು Shobaraj ಸರ್ ವಿಚಾರದಲ್ಲಿ ನಾನು ಮಾಡಿದ ತಪ್ಪು ನನ್ಗೆ ಯಾವಾಗಲೂ ಅದು ಕಾಡ್ತಾ ಇರುತ್ತೆ. ವಂಡರ್ಫುಲ್ ಆಕ್ಟರ್, ನಾನು ಯಾವಾಗಲೂ ಅವ್ರನ್ನ ಇಷ್ಟ. ವಿಷ್ಣು ಸರ್ ಕೂಡ ಬಹಳ ಮೆಚ್ಚಿದಂತ ನಟ. ಇವತ್ತು No Cocaine cinema ಅಂತ ಹೇಳಿದ್ರೆ ಇನ್ಸ್ಪೈರ್ಡ್ ಬೈ ಮಹಾಭಾರತ. ಇದು ಹೆಂಗೆ ಅಂದ್ರೆ, ಶ್ರೀಕೃಷ್ಣ ಮಹಾಭಾರತ ಅಸ್ತ್ರನೇ ಮುಟ್ತಾ ಹೇಗೆ ಮುಗಿಸಿದ್ರು ಅಂತ ಪವರ್ಫುಲ್ ಪಾತ್ರ ಅವತ್ತು ಅನ್ಕೊಂಡಿದ್ದೆ. ಸೊ ಅಂತ ಒಂದು ಪವರ್ಫುಲ್ ವ್ಯಕ್ತಿತ್ವದವರ ಜೊತೆನೆ ಮಾಡ್ಬೇಕು ಅಂತ. ವಿಷ್ಣು ಸರ್ ಮೆಚ್ಚಿದಂತ ಟೈಪ್ ವಿಷ್ಣು ಸರ್ ಇದ್ದಾಗ ಸಿಂಹಾದ್ರಿಯ ಸಿಂಹ ಇರ್ಬೋದು, ಅಥವಾ ನೀವು ಯಾವುದೇ ಸಿನಿಮಾ ನೋಡಿ ರಾಜ ನರಸಿಂಹ, ಅದರಲ್ಲಿ ವಿಷ್ಣು ಸರ್ದ ಎಷ್ಟು ಪವರ್ಫುಲ್ ಪಾತ್ರ ಇದೆಯೋ ಅಷ್ಟೇ ಒಬ್ಬ ಪವರ್ಫುಲ್ ವಿಲನ್ ಆಗಿ ಅವ್ರಿಗೆ ಈ ಪರಿಪೂರ್ಣವಾಗಿ ಕಾಣಿಸ್ಕೊಳ್ತಾರೆ. ಸೊ ಇಂಥ ಒಬ್ಬ ಇನ್ಸ್ಪಿರೇಷನ್. ಅದಾದ್ಮೇಲೆ ನಟ ಭಯಂಕರ್ ನಂತರ ಇನ್ನೂ ಮುಖ್ಯವಾದವ್ರ ಜೊತೆ ಮಾಡ್ಬೇಕು ಅಂತಿದ್ದಾಗ ಅವಕಾಶ ಮಾಡ್ಕೊಡಿದ ಕೌರವ ವೆಂಕಟೇಶ್ ಸರ್, ನಾನು ಈ ಸಮಯದಲ್ಲಿ ಧನ್ಯವಾದ ಹೇಳಿ ಹೇಳ್ತೀನಿ. ಸೊ ಅಲ್ಲಿಂದ ಶುರುವಾದ ಸ್ನೇಹ ಇಲ್ಲಿ ತನಕ ಜರ್ನಿ ಬರ್ತಾನೆ ಇದೆ. ಸೊ ಖುಷಿ ಏನಂದ್ರೆ ಲಾಸ್ಟ್ ಇಯರ್ ನಮ್ಮ ನಟ ಭಯಂಕರ ಸಿನಿಮಾದಲ್ಲಿ ಒಂದು ಒಳ್ಳೆ ಸಿನಿಮಾ ಪಾತ್ರಕ್ಕೆ ನಿಮಗೊಂದು ಅವಾರ್ಡ್ ಆಗಿದ್ದು ನನಗೆ ಹೆಮ್ಮೆ, ಅತ್ಯುತ್ತಮ ಪೋಷಕ ನಟ. ಆ ಶ್ರಮಕ್ಕೆ ಸಿಕ್ಕ ಬಳುವಳಿ ಆಗಿತ್ತು, ಗೌರವ ಆಗಿತ್ತು. ನಾನು ಇವತ್ತಿಗೂ ಅದನ್ನು ಸ್ಮರಿಸ್ತೀನಿ. ಅಂಡ್ ಇನ್ನೊಂದು ಬಹಳ ಮುಖ್ಯವಾದ ನಾನು ತುಂಬಾ ಹೆಮ್ಮೆ ಪಡುವಂತ ವ್ಯಕ್ತಿತ್ವ ಅಂದ್ರೆ ಅದು ಶ್ರೀಧರ್ ಸರ್. ಇವರು ಈ ಸಿನಿಮಾದಲ್ಲಿ ಒಂದು ಬಹಳ ಪವರ್ಫುಲ್ ಪಾತ್ರ ಮಾಡ್ತಾ ಇದ್ದಾರೆ. ನನಗೆ ಈ ಸಿನಿಮಾದಲ್ಲಿ ಏನ್ ಇಂಪಾರ್ಟೆನ್ಸ್ ಇದೆಯೋ ಅದಕ್ಕಿಂತ ಹೆಚ್ಚು ಒಂದು ಫೋರ್ಸ್ ಆಕ್ಚುಲಿ Shobaraj ಸರ್ ಪಾತ್ರದಲ್ಲಿ ಇದೆ ಅಂತ ಆದ್ರೆ, ಅದಕ್ಕೆ ಒಂದು ಬೆನ್ನೆಲುಬಾಗಿ ನಿಂತ್ಕೊಳ್ಳುವಂತ ಒಂದು ಸೆಂಟ್ರಲ್ ಡಿಫೆನ್ಸ್ ಮಿನಿಸ್ಟರ್ ಆಗಿ ನಮ್ಮ ಶ್ರೀಧರ್ ಸರ್. ಇವ್ರ ಜೊತೆ ಕೆಲಸ ಮಾಡೋಕೆ ಕಲಿಯೋದು ನಂಗೆ ಬಹಳ ಖುಷಿ. ರೀಸೆಂಟ್ ಆಗಿ ಅವರ ಮನೆಗೆ ಕರೆದಿದ್ರು, ಡೇಟ್ಸ್ 2 ಸಲ ಮಿಸ್ ಆಯ್ತು. ಇನ್ನು ಈ ಸಲ ಈ ಎಡವಟ್ಟಾಗೋದ್ರೆ ಬಹುಶಃ ಗ್ಯಾರಂಟಿ ನೆಕ್ಸ್ಟ್ ಮಾತಾಡಕ್ ಆಗದೆ ಇದ್ದಂಗೆ ಆಗ್ಬಿಡ್ಬೋದೇನೋ. ಇವ್ರ ಜೊತೆ ಒಂದು ಸ್ನೇಹನೇ ಕಟ್ಟಾಗ್ಬಿಟ್ಟು ಟುಪುಕ್ಕನೆ ಮನೆಗೆ ಹೋಗಿ ಮಾತಾಡ್ಕೊ ಬಂದ್ಬಿಡಮ್ಮ ಅಂತ ಮನೆಗೆ ಹೋದೆ. ಮನೆಗೆ ಬನ್ನಿ ಪ್ರಥಮ ಅಲ್ಲೇ ಮಾತಾಡೋಣ ಅಂತ. ಅವ್ರ ತಾಯಿದು 60ನೇ ಸರ್ ಎಷ್ಟನೇ ವರ್ಷ ತಮ್ಮದು ಒಂದು ಕಾರ್ಯಕ್ರಮ ಮಾಡಿದ್ದು. ಸೊ ಅದನ್ನ ಒಂದು ಪೂಜೆ ವಿಶೇಷವಾಗಿ ಇಟ್ಕೊಂಡಿದ್ರು. ಬಹಳ ಬಹಳ ವಿಶೇಷವಾದ ಪೂಜೆ ಮಾಡಿಸಿ 90 ವರ್ಷದ ಒಂದು ಅವ್ರ ತಾಯಿಯ ಒಂದು ವಿಶೇಷವಾದ ಪೂಜೆ ಮಾಡಿಸಿ ಒಂದು ಬೆಳ್ಳಿದು ಒಂದು ವಿಶೇಷವಾದ ಮೊಮೆಂಟ್ ನನಗೆ ಕೊಟ್ರು. ಇವತ್ತು ನನ್ನ ದೇವ್ರ ಮಲ್ಲಿ ನಮ್ಮ ಮನೆ ಕಬ್ಬಾಳ ಮುಂದೆ ಮತ್ತೆ ಕೃಷ್ಣನ್ ಫೋಟೋ ಪಕ್ಕದಲ್ಲಿ ಅದಿದ್ದೆ. ಅದು ಯಾವಾಗ ಬಂತು ಅಲ್ಲಿಂದ ನಾನ್ ಸ್ಟಾಪ್ ಶೋಸ್ ಆಗ್ಲಿ, ಈವೆಂಟ್ಸ್ ಆಗ್ಲಿ, ಸಿನಿಮಾ ಆಗ್ಲಿ ನಡೀತಾನೆ. ಇದೆಲ್ಲ 15 ದಿನದ ಬೆಳವಣಿಗೆ. ಸೊ ಸರ್ ನಮ್ಮ ಸಿನಿಮಾಗೆ ಬಂದಿದ್ದು, ಅಲ್ಲಿಂದ ಆದಂತಹ ಬೆಳವಣಿಗೆ, ಇದೆಲ್ಲವೂ ಒಂದು ವಂಡರ್ಫುಲ್. ಸೊ ಎಲ್ಲ ಒಂದು ಒಳ್ಳೆಯ ಮನ್ಸುಗಳು ಒಂದ್ ಕಡೆ ಸೇರಿದಾಗ ಸೊ ಆಗಬೇಕು ಅನ್ನೋ ಕಾರಣಕ್ಕೆ ಇದು ಎಷ್ಟೆಲ್ಲ ಹಿನ್ನಡೆಗಳಾಗಿದ್ರು ಸಹಿತ Shobaraj ಸರ್ ಜೊತೆಲಿ ನಿಂತಿದ್ದು ಕೊಕೇನ್ಗೆ, ಅಂಡ್ ಶ್ರೀಧರ್ ಸರ್ ನಿಂತಿದ್ದು, ಇದೆಲ್ಲದ್ರ ಜೊತೆಗೆ ತೆಲುಗಿನ ಪ್ರಖ್ಯಾತ ನಟರು ಬಹಳ ಅದ್ಭುತ ಸೂರ್ಯ ಸರ್ ಅವರು, ಸೂರ್ಯ ಭಗವಾನ್ ಸರ್ ಕನ್ನಡಕ್ಕೆ ಬಹಳ ಫಸ್ಟ್ ಟೈಮ್ ಆಕ್ಟ್ ಮಾಡ್ತಾರೆ. Because of ಇದಕ್ಕೆ ನಾನು ಕೌರವ ವೆಂಕಟೇಶ್ ಸರ್. ಇದು out and out action cinema. So ನಿಮ್ಗೆ ಒಂದು ನೆನ್ಪಿಟ್ಕೊಳ್ಳಿ, ಇನ್ ಕೌರವ ವೆಂಕಟೇಶ್ ಜೊತೆ ಹಾಕೊಂಡ್ರೆ ಸೆಂಟಿಮೆಂಟ್ ಸಿನಿಮಾ ತೆಗಿಯಕ್ಕಾಯ್ತದ, ತವರಿಗೆ ಬಾ ತಂಗಿ ಅಣ್ಣ ತಂಗಿ ಸೆಂಟಿಮೆಂಟ್ ಸಿನಿಮಾ ತೆಗಿಯಕ್ಕಾಯ್ತು. ಇವ್ರು ಅಂದ್ರೆ ಮಾಸು. ಈಗ ಅಲ್ಲೊಂದು ಬಸ್ ಬಂತು ಸರ್, ನೋಡಿದೆ ಸರ್, ಸರ್ ಅಲ್ಲಿ ಬಂತು ಬಸ್, ಬಿಡಿ ಪ್ರಥಮ್ ನೆಕ್ಸ್ಟ್ ಬ್ಲಾಸ್ಟೇ ಮಾಡಿಸ್ಬಿಟ್ಟ ಬಸ್. ಇವ್ರು ಶುರು ಮಾಡೋದು ಹಂಗೆ ಸರ್, ತೆಗ್ರೆ ಅವ್ರು ಬ್ಲಾಸ್ಟು ಬತ್ತಿದ್ದಂಗೆ. ನಾವೆಲ್ಲ ಕಷ್ಟಪಟ್ಟು ದುಡಿಮೆ ಮಾಡಿ ಸಿನಿಮಾ ಮಾಡಿದ್ವಿ. ಇವರು ಕಷ್ಟಪಟ್ಟು 30 ವರ್ಷ ರೀ ಸಿನಿಮಾ ಮಾಡಿ ದುಡ್ಡು ಮಾಡಿದ್ರು, ಹೆಸರು ಮಾಡಿದ್ರು, ಗೌರವ ಸಂಪಾದನೆ ಮಾಡಿದ್ರು. ಇವ್ರು ಕಷ್ಟಪಟ್ಟು ವರ್ಚಸ್ಸು ಸ್ಮಾಲ್ ಸ್ಕ್ರೀನ್ ಎಲ್ಲ ಮಾಡಿದ್ರು. ಇವರು ಬೇರೆಯವ್ರ ಮನೆ ಹೊಡೆದಾಕಿ ಬ್ಲಾಸ್ಟ್ ಮಾಡಿ, ಬೇರೆಯವ್ರ ಅಯ್ಯೋ ಅನ್ಸಿ ದುಡ್ಡು ಮಾಡಿದ್ರು, ಹೊಡೆದು ರಕ್ತ ಬರ್ಸಿ ಮನೆಗಳನ್ನ ಬ್ಲಾಸ್ಟ್ ಮಾಡಿ ಗಾಜು ಹೊಡ್ದಾಕಿ. ಹೌದಲ್ಲ ಸರ್? ಹೌದಲ್ಲ? ಏನು ಸಿನಿಮಾದಲ್ಲಿ ಸರ್?
ಅದು ಸಿನಿಮಾದಲ್ಲಿ. ಸಿನಿಮಾದಲ್ಲಿ
ನಾನು ಹ್ಞೂ ಅಂದ್ಬಿಟ್ರೆ ನನಗೆ ಅದ್ರೆಲ್ಲ ಬೀಳಿಸ್ಬಿಟ್ಟು ಕಾಲು ಮಡ್ದಾಕ್ಬಿಟ್ರೆ.
ಯಾರ ಮನೆ ತಲೆ ಹೊಡೆದಿರೋದು ಸಿನಿಮಾದಲ್ಲಿ, ಸಿನಿಮಾಗೆ ಸಂಬಂಧಪಟ್ಟಿರೋದು.
ಏ ಬೇಡ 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 ಬೇಡ, ಹಂಗಲ್ಲ. ಸೊ ಸಿನಿಮಾದಲ್ಲಿ ಮಾಡಿದಂತಹ ಗೌರವ ವೆಂಕಟೇಶ್ ಸರ್.
ಪ್ರಥಮ್ ಅವ್ರನ್ನ ಹ್ಯಾಕ್ ಕರಿಬೇಕು ಅಂತ ಗೊತ್ತಿಲ್ಲ, olle huduga pratham ಅಂತಾರೆ ಅಂತ ಎಲ್ಲರೂ ಹೇಳಿರೋದು. ಬಟ್ ಮೀಟ್ ಮಾಡಿದ ಮೇಲೆ ಗೊತ್ತಾಯ್ತು, Pratham ನಿಜವಾಗ್ಲೂ ಒಳ್ಳೆ ಹುಡುಗ ಅಂತ, olle huduga pratham. ನಾನು ಪ್ರಥಮನ್ ನೋಡಿದ್ದೆಲ್ಲ ಬೇರೆ ಬೇರೆ ಟೆಲಿವಿಷನ್ ಶೋಸಲ್ಲಿ, ಬಿಗ್ ಬಾಸ್ ಇದರಲ್ಲಿ ಎಲ್ಲರನ್ನೂ ತಲ್ಲಣಗೊಳಿಸಿದ ವ್ಯಕ್ತಿ. ಯಾರನ್ನೂ ಮಾತಾಡಕ್ ಬಿಡದ ಹಾಗೆ ಫಸ್ಟ್ ಟೈಮ್ ಮಿಕ್ಕವರೆಲ್ಲ ಸೈಲೆಂಟ್ ಆಗಿದ್ದು ಇವರು ಗೆದ್ದಂಥ ವ್ಯಕ್ತಿ ಪ್ರಥಮ್. ಈ ಸಿನಿಮಾದಲ್ಲಿ ಮೀಟ್ ಮಾಡೋ ಚಾನ್ಸ್ ಆಯಿತು. ತುಂಬ ಚೆನ್ನಾಗಿ ಕತೆ, ಸ್ಕ್ರೀನ್ ಪ್ಲೇ, ತುಂಬ ಒಳ್ಳೆ ಒಂದು ಟಾಪಿಕ್ ಇಟ್ಕೊಂಡು ಮಾಡಿದ್ದಾರೆ. ಈ ಕೊಕೇನಿನಿಂದ ಹೇಗೆ ದೇಶದ ವ್ಯವಸ್ಥೆಗೆ, ಆಂತರಿಕ ವ್ಯವಸ್ಥೆಗೆ ಎಷ್ಟು ಕಷ್ಟ ಆಗುತ್ತೆ, ಪ್ಲಸ್ ಜನಗಳು ಆ ಕೊಕೇನಿಂದಾಗಿ ಯಾವ ಯಾವ ರೀತಿ ತೊಂದರೆಗಳಾಗತ್ತೆ, ಯೂತ್ಗೆಲ್ಲ ಎಷ್ಟು ಕಷ್ಟ ಆಗತ್ತೆ ಅನ್ನೋ ಒಂದು ಅದ್ಭುತವಾದ ಒಂದು ಕಥೆ ಮಾಡಿದ್ದಾರೆ. ಇದರಲ್ಲಿ ಇವ್ರು ಹೇಳ್ದಾಗೆ ನನಗೆ ಸೆಂಟ್ರಲ್ ಒಂದು ಡಿಫೆನ್ಸ್ ಮಿನಿಸ್ಟರ್ ಪಾತ್ರ ತುಂಬ ಮುಖ್ಯವಾದ ಪಾತ್ರ, ತುಂಬ ಚೆನ್ನಾಗಿದೆ. ಬೆಳಗಿಂದ ಒಳ್ಳೊಳ್ಳೆ ಸೀನ್ಗಳು ಮಾಡಿದ್ವಿ. ಇದರಲ್ಲಿ ಹೀರೋಗೆ ಎಷ್ಟು ಮುಖ್ಯ ಪಾತ್ರ ಇದೆಯೋ, ನಮ್ಮ ಕಮಿಷನರ್ಗೆ ಮಿಕ್ಕಿದವ್ರಿಗೆ ಎಷ್ಟು ಮುಖ್ಯ ಪಾತ್ರ ಇದೆಯೋ ಅಷ್ಟೇ ಈ ಕಥೆಯಲ್ಲಿ ಅಷ್ಟೇ ಒಂದು ಮುಖ್ಯವಾದ ಸನ್ನಿವೇಶಗಳಲ್ಲಿ ಮುಖ್ಯವಾದ ಪಾತ್ರ ಮಾಡ್ತಾ ಇದ್ದೀನಿ. ತುಂಬ ಒಳ್ಳೆ ಪಾತ್ರ ಭಾಳ. ಇದು ನಿಜವಾಗ್ಲೂ ಈ ಸಬ್ಜೆಕ್ಟು ಇವತ್ತಿನ ಇದಕ್ಕೆ ತುಂಬ ಒಳ್ಳೆ ಸಬ್ಜೆಕ್ಟು ತಗೊಂಡಿದ್ದಾರೆ. ಇವತ್ತಿನ ಪ್ರೆಸೆಂಟ್ ಡೇ ಸಿಚುಯೇಷನ್ಗೆ ಒಳ್ಳೆ ಸಬ್ಜೆಕ್ಟ್ ತಗೊಂಡಿದ್ದಾರೆ. ಒಳ್ಳೇದಾಗಲಿ ಅಂತ ಹೇಳ್ತೀನಿ. Good luck, good luck to whole team sir.
Thank you sir.
Thank you, thank you.
So ಈ ಕೊಕ್ಕಿನಲ್ಲಿ ಎಲ್ಲ ಹೊಸಬ್ರನ್ನೇ ಹಾಕೊಂಡಿದ್ರಲ್ಲ, ಆಲ್ಮೋಸ್ಟ್ ಹೀರೋಯಿನ್ ಬಗ್ಗೆ ಹೇಳಿಲ್ಲ.
ಆರ್ನ
ಬಟ್ ಇಷ್ಟೆಲ್ಲ ನಾವು ಕೋಕಿನ್ ಬಗ್ಗೆ ಮಾತಾಡ್ತಾ ಇದೀವಿ, ಕೊಕಿನ್ ಬಳಸಬಾರ್ದು ಅದೆಲ್ಲ ಆಗುತ್ತೆ. ಬಟ್ ಇಲ್ಲಿ ಪಬ್ಲಿಸಿಟಿ ನಡೀತಾ ಇರೋದು ಈ ಸಿನಿಮಾ ಅಲ್ವಾ?
ನೆಕ್ಸ್ಟ್ ಮಂತ್ ರಿಲೀಸ್ ಆಯ್ತೈತೆ ಸರ್.
ಅಲ್ವಾ? ನೀವು ಖರ್ಚು ಪಾತ್ರ ಹಾಕೊಬೇಕು ನೀವು.
ಅಲ್ಲ, ನೆಕ್ಸ್ಟ್ ಮಂತ್ ರಿಲೀಸ್ ಸರ್.
ಈಗ ಆ ಸಿನಿಮಾದಲ್ಲಿ ನಾವಿಲ್ಲ, ನಾವು ಆ ಸಿನಿಮಾದಲ್ಲಿ ಈಗ ನೋಡ್ದ.
ಅಲ್ಲ ಅಲ್ಲ, ಹಂಗಲ್ಲ ಸರ್, ಒಂದ್ ನಿಮಿಷ, ಅದ್ ಹೆಂಗಾಗೋಯ್ತು ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈಗ ಇಷ್ಟೆಲ್ಲ ಬ್ಲಡ್ ಆಗಿತ್ತು, ಇವ್ರು ಬಟ್ಟೆ ಬದಲಾಯಿಸು ಅಂತ ಹೇಳಿದ್ದು. ಮಾಧ್ಯಮದವರು ನನ್ ಮೇಲೆ ದೌರ್ಜನ್ಯ ಮಾಡಿದ್ರು, ನಾನ್ ಮಾಡಿಲ್ಲ. ಅವರು ಆ ಬಟ್ಟೆ ಹಾಕೊಂಡು ರೆಡ್ ಇದ್ರೆ ಕಾಣಿಸಲ್ಲ ಅಂತ ಹೇಳಿದ್ರು, ಅವ್ರಿಗೋಸ್ಕರ ನಾನು ಚೇಂಜ್ ಮಾಡಿದೆ. ನಾನು ನನ್ಗೋಸ್ಕರ ಜೀವನದಲ್ಲಿ ಏನು ಮಾಡ್ಕೊಂಡಿಲ್ಲ ಸರ್.
ದೌರ್ಜನ್ಯ ಯಾರು ಮಾಡ್ಲಿಲ್ಲ ಸರ್, because ಯಾಕಂತ ಹೇಳಿದ್ರೆ ರೆಡ್ ಕಲರ್ ಇದ್ರೆ ಯೂಟ್ಯೂಬ್ಗೆ ಹಾಕ್ಲಿಕ್ಕೆ ಆಗಲ್ಲ ಅನ್ನುವಂಥದ್ದಕ್ಕೆ.
ನಾನು ತಮಾಷೆಗೆ ಹೇಳ್ದೆ ಕಣಮ್ಮ, ಯಾಕಮ್ಮ ಹೊಡಿತ್ಯಮ್ಮ, ಸುಮ್ನೆ ಹೇಳ್ದೆ ಕಣಮ್ಮ, ನಾವ್ ಹಂಗಂತ ಹೇಳ್ದೆ.
ಅದೊಂದೇ ಟಿ ಶರ್ಟ್ ತಗೊಂಡು ಓಡಾಡೋದೆಲ್ಲ ಕಡೆ.
ಸೊ ಈಗ ಕೊಕ್ಕಿಂದು ಎಲ್ಲರಿಗೂ ಗೊತ್ತಿದೆ, ಅವ್ರು ತೆಲುಗು ಅವ್ರು ಬಂದ್ಬಿಡ್ಲಿ ಮಾತಾಡ್ತಾರೆ.
ಅಲ್ಲಲ್ಲ,
ಬಟ್ ಈಗ ಹೆಂಗಿದ್ರೆ ಈ ಡ್ರೆಸ್ ಹಾಕೋರು ಇದ್ರ ಬಗ್ಗೆನೂ ಮುಗಿಸ್ಕೊಂಬಿಡಿ.
ಇಲ್ಲ ಇಲ್ಲ, ಇದ್ರದ್ದೇ ಹೇಳಿ. ಅದ್ರದ್ದು ಇನ್ನೊಂದು ನಾಳೆ ಪ್ರೆಸ್ ಮೀಟ್ ಇನ್ನೊಂದು ಮಾಡ್ತೀವಿ. ಟ್ರೈಲರ್ ಲಾಂಚ್ ಇಟ್ಕೊಂಡಿದ್ವಿ ಅದಕ್ಕೆ.
ಹೌದಾ?
ಹೌದು, ಸಖತ್ತಾಗಿ ಮಾಡ್ಕೊತಾ ಇದೀವಿ. ಅದು ಶಾಕ್ ಆಗಿ ಶೇಕ್ ಆಗ್ಬಿಡ್ಬೇಕು ಜನ.
ಸೊ ಇವ್ರಿಗೊಂದು ಬ್ರೇಕ್ ಸಿಗ್ಲಿ, ಒಳ್ಳೇದಾಗ್ಲಿ. ಪ್ರಥಮ್ ಒಳ್ಳೆ ಹುಡುಗ, ಮಾತ್ ಕಡಿಮೆ ಅಷ್ಟೇ ಹೇಳಿದ್ರು, ಒಳ್ಳೆ ಹುಡುಗ. ಅದೇ ನಾನು ಯಾರು ಈಗ ಹೇಳ್ತಿದ್ದೆ, ನಾನು ಜೀವನದಲ್ಲಿ ಏನಾದ್ರು ಒಂದು ಡೈರೆಕ್ಷನ್ ಮಾಡ್ತೀನಿ kannada cinema ಅಂದ್ರೆ ಮದರ್ ಪ್ರಾಮಿಸ್ ಹೇಳ್ತೀನಿ, ಪ್ರಥಮ್ನೇ ಹಾಕೊಂಡ್ ಮಾಡೋದು. ಬಟ್ ಸಿನಿಮಾದ ಕತೆ ಹೇಳಲ್ಲ, ಆ ಹೀರೋ ಹೆಂಗಿರ್ತಾನಂತ ಹೇಳ್ತೀನಿ. ಹೀರೋಗೆ ಮಾತೇ ಬರಲ್ಲ.
ಅವ್ರು ಕೇಳಿದ್ರ ಈ ತರ ಕಥೆನ?
ನಾನು ಹೇಳ್ತಾ ಇದ್ದೀನಿ open, if I am going to direct a movie, he'll be a hero, but it doesn't speak till movie. Movie ಮುಗಿದ್ರು ಇಂಟರ್ವ್ಯೂಲು ಮಾತಾಡಂಗಿಲ್ಲ. ಯಾಕಂದ್ರೆ ಆ ತರದ ಒಂದು ಕಂಟಿನ್ಯೂಟಿ ಇಟ್ಬಿಡ್ತೀನಿ. Part 1, part 2, part 3.
ನನ್ಗೆ ಅದೊಂದು ಆಸೆ. ಬಟ್ ನೀವೇ ಇಮ್ಯಾಜಿನ್ ಮಾಡಿ, ನಮ್ಮ ಪ್ರಥಮ್ ಸಿನಿಮಾದಲ್ಲಿ ಮಾತೇ ಇಲ್ಲ ಅಂದ್ರೆ ಹೆಂಗಿರುತ್ತೆ ಅಲ್ಲಿ ನೋಡುದ.
ಯಾರ
ಅವ್ರು ಹೆಂಗಿರುತ್ತೆ ಅಂತ ಇಮ್ಯಾಜಿನ್ ಮಾಡ್ಕತ್ತವ್ರಿ. ನಿಮ್ದು ರಿವ್ಯೂ ಕೊಡಿ ಅಂತ ಕೇಳಿಲ್ಲ, ಫಿಲಂ ರಿಲೀಸ್ ಆದಾಗ ಕೊಡಿ ದಯವಿಟ್ಟು ಮಾಧ್ಯಮದವ್ರು.
ಈಗ ಈ ರಿವ್ಯೂ ಅಲ್ಲ, ಈ ರಿವ್ಯೂ ಅಲ್ಲೇ ನಮ್ ಸಿನಿಮಾ ಸ್ಟಾರ್ಟ್ ಮಾಡ್ತೀನಿ.
ಚೆನ್ನಾಗಿ ಹೇಳಿದ್ರಿ, ಚೆನ್ನಾಗಿ.
ಸೊ ಒಳ್ಳೇದಾಗ್ಲಿ, ನಿಮ್ಮೆಲ್ಲರ ಆಶೀರ್ವಾದ ಇವ್ರ ಮೇಲೆ
Nice, nice.
ಏನ್ ಹೇಳಿದ್ರಿ ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತೀರ ಕಣ್ಣ, ಕಲಾವಿದ ಕಣ್ಣಣ್ಣ.
ಇರ್ಲಿ. ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ ಪ್ರಥಮ್ ಮೇಲೆ. ಪ್ರಯತ್ನ ಮಾಡ್ತಾವ್ರೆ. So we need a success. ಒಳ್ಳೇದಾಗ್ಬೇಕು, ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದಾಗ್ಬೇಕು, ನಟರಿಗೆ ಒಳ್ಳೇದಾಗ್ಬೇಕು, ನಿರ್ಮಾಪಕರಿಗೆ ಒಳ್ಳೇದಾಗ್ಬೇಕು. So all the best for Cocaine.
ನನ್ನನ್ನು ಇಲ್ಲಿವರೆಗೂ ಬೆಳೆಸಿ ನನ್ನನ್ನು ಹೆಸರು ಮಾಡಿ ನೀವೆಲ್ಲ ಇರೋದಕ್ಕೆ ಇಷ್ಟು ಇಲ್ಲಿವರೆಗೂ ನಾನು ಇದ್ದೀನಿ. ನೀವು ಯಾರು ಇಲ್ಲ ಅಂದರೆ ನಾನು ಇಲ್ಲ. ಯಾಕಂದರೆ ಫಸ್ಟ್ is a media. ಯಾಕಂದರೆ ನೀವೆಲ್ಲ ನನ್ನ ಸಪೋರ್ಟ್ ಮಾಡೋದಕ್ಕೆ ನಾನು ಇಲ್ಲಿವರೆಗೂ ನಾನು ಬಂದಿದ್ದೀನಿ. ಆ್ಯಕ್ಚುಲಿ ನಾನು ಡೈರೆಕ್ಷನ್ ಮಾಡ್ತಾ ಇರೋದು ಸೊ ನಿಮ್ಮಿಂದನೇ ಅಂದ್ಕೊಳ್ಳಿ. ಯಾಕೆಂದರೆ ನಾನು ಏನು ಹೆಸರು ಮಾಡಿಲ್ಲ ಅಂದರೆ, ನಮ್ಮ ಶೋಭಿ ಸರ್ ಹೇಳಿದ್ರು, ಇಲ್ಲ ನಮಗೆ ಅವ್ರ ಗುರುಗಳು ಅಂದರು. ನಾನು ಅವತ್ತಿಂದ ಇವತ್ತು ನಾನು ಸಪೋರ್ಟ್ ಮಾಡ್ತಾನೆ ಇದ್ದೀರಾ. ಸೊ ಕೊಕೇನ್ ಸಿನಿಮಾದಲ್ಲಿ ಇದು ಒಂದು ಸನ್ನಿವೇಶ ಇದು. ನನಗೆ ಶ್ರೀಧರ್ ಸಾರು, Shobaraj ಸಾರು ಮತ್ತು ಇಡೀ ಟೀಮ್ ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ನಾನು ಕೆಲಸ ಮಾಡ್ತಿದ್ದೆ. ಯಾಕೆಂದರೆ ನಾನು ಯಾವಾಗಾದ್ರು ಫೋನ್ ಮಾಡಲಿ, ಸರ್ ಇಂಥ ಶೂಟಿಂಗ್ ಇದೆ ಅಂದರೆ ಎನಿ ವರ್ಕ್ ಇದ್ರೂ ಅವ್ರು ಬಿಟ್ಟು ಬಂದು ನನಗೆ ಸಪೋರ್ಟ್ ಮಾಡ್ತಿದ್ದಾರೆ. ನಾನು ಯಾವಾಗಲೂ ಋಣವಾಗಿರ್ತೀನಿ. ಯಾಕೆಂದರೆ ನಾವೊಬ್ಬ ಡೈರೆಕ್ಟ್ರಾಗಿ ಸ್ವಲ್ಪ ಕಷ್ಟಪಡ್ತಾ ಇರೋ ಅಂತ ನೋಡ್ಕೊಂಡು ಬಂದು ಮಾಡ್ತಿದ್ದಾರೆ. ಯಾಕಂದರೆ ಚೆನ್ನಾಗಿ ಬೆಳೀಲಿ ಅಂದರೆ ಸೊ ಎಲ್ಲರೂ ಕನ್ನಡದಲ್ಲಿ ಬೆಳಿಬೇಕು, ಒಂದು ಹೆಸರು ಮಾಡಬೇಕು. ನಾನು ಹೆಸರು ಮಾಡಿದ್ರು ಇನ್ನೂ ಬೆಳಿಬೇಕು ಅಂತ, ಇನ್ನೂ ಹೆಸರು ಮಾಡಿಲ್ಲ, ಇನ್ನೂ ಹೆಸರು ಮಾಡಬೇಕು ಅಂತಿದೆ. ಬಟ್ ನನಗೆ ಎಲ್ಲರೂ ಸಪೋರ್ಟ್ ಮಾಡಿ ಈ ಕೊಕೇನ್ ಇಲ್ಲಿವರೆಗೂ ತಲುಪಿದೆ. ಪೋಸ್ಟ್ ಪ್ರೊಡಕ್ಷನ್ಸ್ ಎಲ್ಲ ನಡೀತಾ ಇದೆ, ವರ್ಕ್ ಎಲ್ಲ ಟೋಟಲ್ ವರ್ಕ್ ನಡೀತಿದೆ, CG work ನಡೀತಾ ಇದೆ. ಸೊ ಸಾಂಗ್ ಒಂದು ಮಾತ್ರ ನಾವು ಫಾರಿನ್ ಮಾಡ್ತಾ ಇದ್ದೀವಿ. ಸೊ ಪ್ರಥಮ್ ಅವ್ರಿಗೆ ಫಸ್ಟ್ ಆಫ್ thanks ಹೇಳ್ತೀನಿ. ಯಾಕಂದ್ರೆ ನಾನು ಡೈರೆಕ್ಷನ್ ಮಾಡಬೇಕು ಅಂತ ನನಗೆ ಐಡಿಯಾನೇ ಇರಲಿಲ್ಲ. ಸೊ ನಂಗೆ ಐಡಿಯಾ ಇದ್ದು ನನ್ನದೇ ಪ್ರೊಡಕ್ಷನ್ ಇದ್ದರೂ ಕೂಡ ನಾನು ಮಾಡಿಲ್ಲ. ನನ್ನ ಮಗನ ಡೈರೆಕ್ಟ್ ಮಾಡಿದ್ದೆ. ಸೊ ಈಗ ಅವರು ಪ್ರಥಮ್ ಇಲ್ಲ, ನೀವೇ ಮಾಡಿದ್ರೆ ಚೆನ್ನಾಗಿರುತ್ತೆ, ಹೆಸರಿದೆ, ನೀವು ಮಾಡಿ, ನಾವೊಂದು ಇದು ಮಾಡೋಣ, ಬ್ರೇಕ್ ಮಾಡೋಣ ಅಂತೇಳಿ. ಸೊ ಕೊಕೇನ್ ಸಿನಿಮಾನ ಡೈರೆಕ್ಟಾಗಿ ಮಾಡಿದ್ದಾರೆ. ಸೊ ನಾನು ಅವ್ರು ಏನು ನಾನು ನನ್ನ ಕೈಯಿಂದ ಸಪೋರ್ಟ್ ಅಷ್ಟು ಸಪೋರ್ಟ್ ಮಾಡಿದ್ದೀನಿ. ಸೊ ಶ್ರೀಧರ್ ಸರ್ ನಾವು 3 ಸಾರಿ ಮಿಸ್ ಮಾಡ್ಕೊಂಡಿದ್ದೀವಿ ನಾವು. ಫಸ್ಟ್ ಒಂದು ಸರಿ ಹಾಕಿದ್ವಿ, ಕಮಿಷನರ್ಗೆ ಹಾಕೋಣ ಅಂದ್ವಿ. ಸೊ ಸಾರು ಅವಾಗ ಗಡ್ಡ ಬಿಟ್ಬಿಟ್ಟಿದ್ರು. ಸೊ ಅದು ಮ್ಯಾಚ್ ಆಗಿಲ್ಲ. ಸೊ ಆಮೇಲೆ ನಾನು ಹೇಳಿದೆ, ಶೋಭಿಗೆ ಹಾಕಿ, ಒಳ್ಳೆ ಕಟ್ಟು ಹೈಟು ಮ್ಯಾಚ್ ಚೆನ್ನಾಗಿರುತ್ತೆ ಅಂತೇಳಿ ನಾನು ಶೋಭಿನ ಸೆಲೆಕ್ಟ್ ಮಾಡಿದೆ. ಅದಾದಮೇಲೆ ಇನ್ನೊಂದು ಕ್ಯಾರೆಕ್ಟರ್ ಬೇಕಾಗಿತ್ತು, ಸೆಂಟ್ರಲ್ ಮಿನಿಸ್ಟರ್ ಕ್ಯಾರೆಕ್ಟ್ರು. ನಾವು ಯಾರು ಸರ್ಚ್ ಮಾಡಿದಾಗೆಲ್ಲ ಬಿಸಿ ಬಿಸಿ ಅಂದರು. ನಮ್ಮ ಶ್ರೀಧರ್ ಸರ್ಗೆ ಹೇಳಿದೆ, ಒಬ್ಬರು ಹೈದರಾಬಾದಲ್ಲಿ ಶೂಟಿಂಗ್ ಬಿಟ್ಟು ನನಗೋಸ್ಕರ ಬಂದಿದ್ದಾರೆ. ಯಾಕಂದರೆ ಅಲ್ಲಿ ಶೂಟಿಂಗಲ್ಲಿ ಇದ್ದವರು ಅವರು. ನನಗೆ ಹೇಳಿದ್ರು ಶೂಟಲ್ಲಿ ಇದ್ದೀನಿ ಸರ್ ಅಂದರು. ಸರ್ ನೀವು ಯಾವಾಗ ಹೇಳಿ, ನಾನು ಎನಿ ಟೈಮ್ ಬರ್ತಪ್ಪ. ಅವ್ರು ನನ್ನ ಶೂಟಿಂಗ್ ಬಿಟ್ಟು ಬಂದರೆ 2 ಸಾರಿ ಮಿಸ್ ಆಯಿತು, ಡೇಟ್ ಪ್ರಾಬ್ಲಮ್ ಆಯಿತು. ಸೊ ಅದರಿಂದ ಇವತ್ತೆಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ರೆ ಎನಿ ಟೈಮ್ ನನಗೆ ಈ ಥರ ಸಪೋರ್ಟ್ ಇಲ್ಲ ಅಂತ ಕೇಳ್ಕೊತೀನಿ.